ಓಂ ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಪ್ರಾತಸ್ಮರಣೀಯರಾದ ರೇಣುಕಾದಿ ಪಂಚಾಚಾರ್ಯರನ್ನು, ವಿಶ್ವಗುರು ಬಸವಣ್ಣನವರನ್ನ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು, ಕಾಯಕಯೋಗಿ ಪೂಜ್ಯ ಶ್ರೀ ಚನ್ನವೀರ ಸ್ವಾಮೀಜಿಯವರನ್ನ ಎನ್ನ ಅಂತರಾಳದಲ್ಲಿ ಧ್ಯಾನಿಸಿಕೊಂಡು, ಇಂದಿನ ಈ ಕಾರ್ಯಕ್ರಮದಲ್ಲಿ ಪಾವನ ಸಾನ್ನಿಧ್ಯವನ್ನು ವಹಿಸಿರುವ ಪೂಜ್ಯ ಶ್ರೀ ಡಾಕ್ಟರ್ ಪ್ರಭು ಸಾರಂಗದೇವ ಶಿವಾಚಾರ್ಯರ ಸಾರಂಗ ಸಿಂದಗಿ ಪೂಜ್ಯರ ಪವಿತ್ರ ಪದಗಳಿಗೆ ಹಣೆಮಣಿದು, ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಶ್ರೀ CM Patil sir ಅವರೇ, ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ GG Biradar sir ಅವರೇ, ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಪಾಲಕ ಬಂಧುಗಳೇ, ಗುರು ಬಳಗವೇ, ವಿದ್ಯಾರ್ಥಿಗಳೇ, ಎಲ್ಲರಿಗೂ ನನ್ನ ಮುಗಿದ ಕೈಯಿಂದ ಸರ್ವ ಶರಣಾರ್ಥಿಗಳು. ನಾನೇನು ದೊಡ್ಡ ಸಾಧಕನಲ್ಲ, ಸಾಧನೆಯ ತುಡಿತದಲ್ಲಿರ್ತಕ್ಕಂಥ ನಿಮ್ಮಂತೆ ಒಬ್ಬ ವಿದ್ಯಾರ್ಥಿ. ಈ ಪದ್ಮರಾಜ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆಯನ್ನು ಒಂದು ಶಿಕ್ಷಣ ಸಂಸ್ಥೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಒಂದು ಪರಿವಾರ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಪೂಜ್ಯ ಅಪ್ಪಾಜಿಯವರು ಶಿಕ್ಷಣ ಎಂಬುದು ವ್ಯಾಪಾರ ಆಗಿರ್ತಕ್ಕಂಥ ಈ ಕಾಲದಲ್ಲಿ ವಿದ್ಯಾರ್ಥಿಗಳಲ್ಲಿ ಒಳ್ಳೆಯ ಸಂಸ್ಕಾರ, ಮಾನವೀಯ ಮೌಲ್ಯಗಳನ್ನು ತುಂಬುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಶಾಲೆ ಎಲ್ಲದಕ್ಕಿಂತ ವಿಶೇಷ ಮತ್ತು ವಿಶಿಷ್ಟವಾದ ಶಾಲೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಏಕೆಂದರೆ ತಾಲೂಕಿನಲ್ಲಿ ಮೊದಲ ಬಾರಿಗೆ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯನ್ನು ತಂದದ್ದು ನಮ್ಮ ಪದ್ಮರಾಜ ವಿದ್ಯಾವರ್ಧಕ ಸಂಸ್ಥೆ. ಅತಿ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟವಾದ ಆಂಗ್ಲ ಮಾಧ್ಯಮದ ಶಿಕ್ಷಣ ಕೊಡುವುದು ನಮ್ಮ ಶಾಲೆಯ ವಿಶೇಷ ಅಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ಸಂಸ್ಕಾರೋಹಣಂ ಗುಣಾರಾಧನಂ ಮುಚ್ಯತೆ ಅಂತ ಒಂದು ಶ್ಲೋಕ ಬರ್ತದೆ. ಅದರ ಅರ್ಥ ಏನಪ್ಪಾ ಅಂದ್ರೆ, ಒಂದು ಬೆಣ್ಣೆಗೆ ಅಗ್ನಿಯ ಸ್ಪರ್ಶ ಆಗುವವರೆಗೂ ಅದು ತುಪ್ಪ ಆಗಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಒಂದು ವಸ್ತುವಿನಲ್ಲಿ ಧನಾತ್ಮಕ ಗುಣ ಪುಷ್ಟಿಗೊಳಿಸಬೇಕಂದ್ರೆ ಸಂಸ್ಕಾರ ಅಗತ್ಯ ಅಂತ ಹೇಳ್ತಾರೆ. ಹೇಗೆ ಒಬ್ಬ ನರೇಂದ್ರನಿಗೆ ಒಬ್ಬ ಪರಮಹಂಸರು ಸಿಕ್ಕಿದ್ದರಿಂದ ಇಡೀ ಜಗತ್ತಿಗೆ ಒಬ್ಬ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರ ಕೊಡುಗೆ ಸಿಕ್ತಲ್ಲ, ಅದೇ ರೀತಿಯಲ್ಲಿ ನಮ್ಮ ಸಂಸ್ಥೆಯು ಸಹಿತ ಇಂತಹ ಸಾವಿರಾರು ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಅವರಲ್ಲಿರುವ ಧನಾತ್ಮಕ ಅಂಶಗಳಿಗೆ ಪ್ರೋತ್ಸಾಹವನ್ನು ನೀಡಿ ಅವರಲ್ಲಿರುವ ಋಣಾತ್ಮಕ ಅಂಶಗಳನ್ನು ಅವರಿಗೆ ತಿದ್ದಿ ತಿಳಿಸಿ ತಿದ್ದುಪಡಿಸಿ ಒಂದು ಸುಂದರವಾಗಿರ್ತಕ್ಕಂತಹ ಶಿಲೆಯನ್ನಾಗಿಸಿ ಅಂತಹ ಸಾವಿರ ಸಾವಿರ ನರೇಂದ್ರನನ್ನು ಇಡೀ ಸಮಾಜಕ್ಕೆ ಸ್ವಾಮಿ ವಿವೇಕಾನಂದರನ್ನಾಗಿ ಪರಿವರ್ತಿಸಿ ಕೊಡುಗೆಯನ್ನಾಗಿ ನೀಡಿದ ಸಂಸ್ಥೆ ಅಂದ್ರೆ ಪದ್ಮರಾಜ ವಿದ್ಯಾವರ್ಧಕ ಶಿಕ್ಷಣ ಸಂಸ್ಥೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ನಾನು ಈ ಸಂಸ್ಥೆಯಲ್ಲಿ 3 ವರ್ಷಗಳ ಕಾಲ ವ್ಯಾಸಂಗ ಮಾಡಿದ್ರೆ ಅಂತ ಹೇಳಕ್ ನನಗೆ ಹೆಮ್ಮೆ ಅನಿಸ್ತದೆ. ನಾನು ಇನ್ನು ಈ ನನ್ನ ಕಿರಿಯ ಸಹೋದರರಿಗೆ, ಜೂನಿಯರ್ಸ್ ಒಳಗೆ ಹೇಳೋದು ಏನಪ್ಪಾ ಅಂತಂದ್ರೆ, ನಿಮ್ಮ ಕಾರ್ಯ ಸಾಧನೆಗೆ ದೃಢ ಮನಸ್ಸು ಇರಬೇಕು. ಚಂಚಲವನ್ನು ಭಜಿಸುವವನು ಚಪಲನಾಗುತ್ತಾನೆ, ನಿಶ್ಚಲವನ್ನು ಧ್ಯಾನಿಸುವವನು ಅಚಲನಾಗುತ್ತಾನೆ ಎಂದು ಹೇಳಿದ ಸಮರ್ಥ ರಾಮದಾಸರ ಮಾತು ದೃಢ ಮನಸ್ಸಿನ ಮಹತ್ವವನ್ನು ಸಾರಿ ಹೇಳುತ್ತದೆ. ಚಂಚಲ ಸ್ವಭಾವ ಹೊಂದಿರುವ ಮನಸ್ಸು ಮರ್ಕಟದಂತಿದ್ದು ಅದನ್ನು ತಡೆಯುವುದು ಕಷ್ಟ ಸಾಧ್ಯ. ಸಾಧಕರೆಲ್ಲರ ಸಾಧನೆಯ ಗುಟ್ಟು ಈ ಮನಸ್ಸಿನ ನಿಯಂತ್ರಣದಲ್ಲಡಗಿದೆ. ಗುರಿ ಸ್ಪಷ್ಟವಾಗಿರಲಿ. ನಮ್ಮ ತಂದೆಯವರು ನನಗೊಂದು ಮಾತು ಹೇಳ್ತಾ ಇದ್ರು, ಗುರಿ ಇಲ್ಲದ ಶಿಕ್ಷಣ ರೆಕ್ಕೆ ಇಲ್ಲದ ಪಕ್ಷಿ ಹಾಗೆ ಅಂತೇಳಿ. ನಿಮ್ದು ಗುರಿ ಇಲ್ಲದ ಶಿಕ್ಷಣವನ್ನು ನೀವು ಪಡ್ಕೊಂಡ್ರೆ ಅದು ರೆಕ್ಕೆ ಇಲ್ಲದ ಪಕ್ಷಿಗೆ ಆಗ್ತದ. ಅದಕ್ಕೆ ನೀವು ಮುಂದೊಂದು ಸ್ಪಷ್ಟವಾಗಿರ್ತಕ್ಕಂಥ ಗುರಿಯನ್ನು ಇಟ್ಕೋರಿ. ಹಿಂದೆ ಗುರುಗಳು ನಿಮ್ಮನ್ನು ಯಶಸ್ಸಿನ ಕಡೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.